ಬ್ರಾಹ್ಮಣೋತ್ತಮರೇ, ನಮೋ ನಮಃ.
ಓ ಶುಭವಸ್ತು.
ಕರೆದ ಕಾರ್ಯವೇನು ಬೇಳು ಭೂಮಿಪಾಲ, ಕರೆದ ಕಾರ್ಯ ಏನು ಬೇಳು ಭೂಮಿಪಾಲ, ಸ್ಥಾನವನ್ನು ಮುಗಿಸಿ ಬಂದೆ ಭೂಮಿಪಾಲ, ನಾನು ಸ್ಥಾನವನ್ನು ಮುಗಿಸಿ ಬಂದೆ ಭೂಮಿಪಾಲ. ಕರೆದ ಕಾರ್ಯ ಏನು ಬೀಳು ಭೂಮಿಪಾಲ.
ಬ್ರಾಹ್ಮಣರೇ, ನಮೋ ನಮಃ.
ಶುಭವಸ್ತು.
ಹಾ,
ಅವಸರದಿಂದ ಬ್ರಾಹ್ಮಣರ ಈ ಕಡೆಗೆ ಬರಬೇಕು ಅಂತ ಕರೆ ಆಯ್ತು.
ಹೌದು.
ನೀವು ಕರೆದದ್ದೇ ತಡ, ತಡ ಮಾಡ್ಲಿಲ್ಲ, ಓಡ್ ಹೋಗಿ ನಾವು ಬಾವಿ ಹಾರಿದ್ದೆ.
ಹಾ ಹಾ ಹಾ,
ಏನು ಭಟ್ರೆ ಸಾಲ ಮಾಡ್ಕೊಂಡಿದ್ರೆ?
ಓ,
ಏನಾಯ್ತು?
ಸಾಲ ಮಾಡ್ಕೊಂಡಿದ್ರೆ ಸಾಯ್ಲಿಕ್ಕೆ
ಸಾಲ ಮಾಡ್ಕೊಂಡ್ರೆ ವಿನಯ್ ಶೆಟ್ಟಿ ಇದ್ರೆ ನಮಗ್ ತಲೆ ಬಿಸಿ ಇಲ್ಲ. ಅದಲ್ಲ, ಸಾಲ ಉಂಟು ಕೊಡಿ ಅಂತ ಕೇಳಲಿಕ್ಕೆ ಏನ್ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೊರಟದ್ದ ನಾವು?
ಹಾ, ಹ್ಮ್, ಮತ್ತೆ ಬಾವಿಗೆ ಹಾರಿದ್ರಲ್ಲ,
ಬಾವಿಗಾರಿದ್ದೆ ಅಂದ್ರೆ ಪ್ರಾಣ ಕಳ್ಕೊಳ್ಳಿಕ್ಕಲ್ಲ, ಸ್ನಾನ ಮಾಡಿ ಬರುವುದಕ್ಕಾಗಿ ಬಾವಿ ಹಾರಿದ ನಾವು ಸ್ನಾನ ಮಾಡಿ ಶುದ್ಧ ಆಗಿ ಬಂದದ್ದು.
ಮತ್ತೆ ಹಾಗೆ. ಹಾ,
ಅವಸರದಿಂದ ಕರೆ ಬಂತು, ಕಾರಣ ಏನು ಅಂತ ಗೊತ್ತ?
ಕಾರಣ ಉಂಟು. ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕೀಗ.
ಓ,
ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು.
ಎಂತ ನಮ್ಮ ಮುಖ ವಿನಯ್ ಶೆಟ್ಟಿ ಮನೆ ಅಂಗ್ಳವ?
ಹಾ
ಅದೇ ನಾವೊಂದಲ್ಲ ಆಚೆ ಅಂಗಳದಲ್ಲೇ ಚಪ್ರ ಹಾಕ್ಲಿಕ್ಕೆ ಜಾಗ ಇಲ್ಲದೆ ಒದ್ದಾಡ್ತಿದ್ರೆ ನಮ್ಮ ಮುಖದಲ್ಲಿ ಚಪ್ರ ಹಾಕುದಲ್ಲಿ, ಮಂಟಪ ಮಾಡುವುದಲ್ಲಿ, ಅಡಿಗೆ ಮನೆ ಮಾಡುವುದಲ್ಲಿ ಎಂತ ಬಾಯಿಗೆ ಅನ್ನದ ಪಾತ್ರೆ ಸಾರಿನ ಪಾತ್ರೆ ಎಲ್ಲ ಇಟ್ಟು ಮೂಗಿ ಕಟ್ಟಿಗೆ ತುರ್ಕಿ ನಮ್ಮನ್ನೊಂದು ಹೊಗೆ ಹಾಕಿದ್ರು.
ಹಾ, ಹಾಗಲ್ಲ, ನಿಮ್ಮ ಮುಖೇನ, ನೇತೃತ್ವದಲ್ಲಿ, ಮುಂದಾಳತ್ವದಲ್ಲಿ.
ಓ, ನಮ್ಮ ನೇತೃತ್ವದಲ್ಲಿ. ಅಲ್ಲ, ಈ ಪ್ರಾಯದಲ್ಲೂ ನಿಮಗೆ ಮತ್ತೊಂದು ಮದುವೆ ಬೇಕಿತ್ತ?
ನನಗಲ್ಲ ಬ್ರಾಹ್ಮಣ್ರೆ, ನನ್ನ ಮಗಳು ಶಿವೆಗೆ.
ಓ ಹೌದಾ?
ಹಾ,
ಇದು ಹುಡುಗ ಯಾರು ಅಂತ ಕೇಳ್ಬೋದಾ?
ಹುಡುಗ ರುದ್ರಪುರದ ದೊರೆ ಶ್ವೇತಕುಮಾರ.
ಹಾ ಹಾ ಹಾ, ಹೆಸರು? ವರ್ತಮಾನ ಕಳಿಸಿದ್ದೀರಾ?
ಹೌದು, ಬಂದಿದ್ದಾನೆ, ಇಲ್ಲೇ ಇದ್ದಾನೆ ನೋಡಿ.
ಹುಡುಗ ಬಂದಿದ್ದ? ಎಲ್ಲಿದ್ದ? ಹೌದಾ?
ಹಾ
ಕಾಣಿಸುವುದೇ ಇಲ್ಲ.
ಹಾ, ಒಂದ್ಸಲ ತಿರುಗಿ ನೋಡಿ, ಒಂದ್ಸಲ ತಿರುಗಿ ನೋಡಿ.
ಓ, ಅಲ್ಲಪ್ಪ.
ಬ್ರಾಹ್ಮಣ್ರೆ, ಹಾಗಲ್ಲ, ನಿಮ್ಮ ಹಿಂದೆ ತಿರುಗಿ ನೋಡಿ.
ಓ, ಆ ಹಿಂದ ನಾನು ಅದೇ ಲೆಕ್ಕ ಹಾಕುದನ್ನ ಏನದು ಎಂತ ಗಂಡ ಅಂದ್ರೆ ಎಂತ ಇಲ್ಲ.
ಬ್ರಾಹ್ಮಣ್ರೆ, ಹಿಂದೆ ನೋಡಿ.
ಓ ಓ, ಅರ್ಧ ತಿರುಗಬೇಕು.
ಹಾ,
ಎಂತ ಮಾರ್ರೆ ನೀವು?
ಅವರಿಗಿನ್ನು ಬೇಕಾ
ಅದೇ ನಾ ಹೇಳುದು, ಒಂದಲ್ಲ ಮನೆಯಲ್ಲಿ ಒಂದು, ಹೊರಗಡೆ ಎಷ್ಟಿತ್ತು ನಂಗೆ ಗೊತ್ತಿಲ್ಲ, ಅಪವಾದ ಮಾಡದ್ದಲ್ಲ.
ಬ್ರಾಹ್ಮಣ್ರೆ?
ಓ,
ಹಾಗಲ್ಲ, ಸರಿಯಾಗಿ ನೋಡಿ.
ಅವರಲ್ವಾ?
ಅವರಲ್ಲ.
ಓ,
ಬ್ರಾಹ್ಮಣರೇ ನಮೋ ನಮಃ.
ಶ್ರೇಯೋಭಿರಸ್ತು. ಕ್ಷೇಮವೇ?
ಸುಕ್ಷೇಮ.
ಅಕ್ಕಪಕ್ಕದ ಮನೆಯಲ್ಲೆಲ್ಲ ಕ್ಷೇಮವೇ?
ನಾವು ಅಕ್ಕಪಕ್ಕದ ಮನೆಗೆ ಹೋಗುದಕ್ಕೆ ನಿಮ್ಮ ಹಾಗಲ್ಲ ಬ್ರಾಹ್ಮಣರೇ.
ಎಂತ ಮಾತಾಡ್ತೀರಿ?
ಯಾಕೆ ಹೇಳಿ?
ಅಕ್ಕಪಕ್ಕದ ಮನೆಯವರ ಕ್ಷೇಮವೇ ಎನ್ನುವುದರ ಅರ್ಥ ನೀವು ಅಕ್ಕಪಕ್ಕದ ಮನೆ ಹೋಗ್ತೀರಿ ಅಂತ ನಾವು ಹೇಳುದ್ದ?
ಅಲ್ಲ, ಮಾತಿನ
ಸುಮ್ಮನೆ ನೀವು ಹೋಗುದ್ನೆಲ್ಲ ಯಾಕೆ ತಾರ್ಸ್ಕೊಳ್ತೀರಿ?
ಅಲ್ಲ, ನೀವು ಹೋಗುದೆಲ್ಲ ಸುಮ್ಮನೆ ಆಯ್ತಾ ಕೊಡ್ತೀರಿ.
ಅದ್ರ ಅರ್ಥವೇ ಹಾಗಲ್ಲ. ನಾವು ಕ್ಷೇಮ ಅಂತ ಆದ್ರೂ ಸಾಕಾಗುವುದಿಲ್ಲ, ನಮ್ಮವರು ಕ್ಷೇಮ ಅಂತ ಆಗ್ಬೇಕು.
ಬ್ರಾಹ್ಮಣರೇ, ಒಬ್ಬನ ಒಂದು ನಾಡಿನ ಅರಸನಾದವ ಕ್ಷೇಮವಾಗಿರುತ್ತಾನೆ ಅಂತ ಆದ್ರೆ ಅದಕ್ಕೆ ಮೂಲ ಕಾರಣ ಯಾರು ಕೇಳಿದ್ರೆ ಅಲ್ಲಿಯ ಪ್ರಜಾವರ್ಗದವರು.
ಓ, ಹಾ ಹಾ
ಅವರು ಸ್ವಾಮಿನಿಷ್ಠ ಸೇವಕರಾಗಿ ಕಾರ್ಯವನ್ನ ಮಾಡುತ್ತಾ ಇದ್ರೆ ಅರಸನಾದವನಿಗೆ ಯಾವ ತೊಂದರೆಯೂ ಆಗುವುದಿಲ್ಲ.
ಹಾ ಹಾ ಹಾ
ನಮ್ಮಲ್ಲ ಹಾಗೆ ಪ್ರಜೆಗಳೆಲ್ಲವೂ ಸುಖಿಯಿಂದ ಇದ್ದಾರೆ.
ಹಾ.
ಹಾಗಾಗಿ ನಮಗೂ ಯಾವ ತಲೆಬಿಸಿ ಇಲ್ಲ.
ಏನು ಪ್ರಜೆಗಳಿಗೆ ಜ್ವರ ಬಂದ್ರೆ ಮಹಾರಾಜನಿಗೆ ಜ್ವರ ಬರಬೇಕು ಅಂತ ಉಂಟಾ?
ಹಾಗೆ ಬರಬಾರ್ದಂತೇನಿಲ್ವಲ್ಲ.
ಅದಕ್ಕೆ ಅಕ್ಕಪಕ್ಕದವ್ರು ಕ್ಷೇಮ ಅಂತ ಕೇಳಿದ್ದು.
ಆದ್ರೆ ನೀವು ಅಕ್ಕಪಕ್ಕಕ್ಕೆ ಹೋಗ್ತೀರಿ ಅಂತ ಹೇಳಿದ್ಯಾಕೆ?
ಓ
ಒಂದು ದಿವಸವೂ ಮನೆಯಲ್ಲಿ ಇರುವುದಿಲ್ಲ ನೀವು, ಯಾವ ನೋಡಿದ್ರು ತಿರುಗಾಟ ನಿಮ್ದು.
ಯಾರ? ಅಲ್ಲ, ನಮ್ದು ಈ ನಾವು ಊರ್ ಮೇಲೆ ಈ ಬದಿ ಸ್ವಲ್ಪ ಕಡಿಮೆ, ನೀವು ಈ ಬದಿ ಒಂದೇ ಒಂದು ಕಟ್ಟೆ ಬಿಡದೆ ತಿರುಗ್ತೀರಿ ದಿವಸ.
ನೀವು ಯಾವಾಗ್ಲೂ ಊರ್ ಮೇಲೆ ಇರುವುದು. ಆದ್ರೆ ಈಗ ಆದ್ರೆ ಈ ವರ್ಷ ನೀವು ಪ್ರಾರಂಭ ಮಾಡಿದ್ರಲ್ಲ
ಈ ವರ್ಷ ಎಲ್ಲ ನಾವು ಮೊದಲೇ ಬರ್ತಿದ್ದದ್ದು, ಈಗ ಸ್ವಲ್ಪ 2 ವರ್ಷದಿಂದ ಕಡಿಮೆ ಮಾಡಿದ್ವಿ.
ಅಲ್ವಾ?
ಈಗ ತಮ್ಮ ಹೆಸರು?
ನನ್ನ ಹೆಸರು ಶ್ವೇತಕುಮಾರ ಎನ್ನುವುದು.
ಓ, ಈ ವರ್ಷದ ಮದುಮಗ ನೀವು.
ಅಲ್ಲ, ಈ ವರ್ಷ ಅಂತ ಹೇಳಿದ್ರೆ ಬರುವ ವರ್ಷ ಮತ್ತೆ ಯಾರು ಬದಲಾವಣೆ ಉಂಟೆ ಮತ್ತೆ?
ಅದಲ್ಲ, ಅಂದ್ರೆ ಇವತ್ತಿನ ಮದುಮಗ ಅಂತ.
ಹಾ, ಇವತ್ತಿನ ಮದುಮಗ
ಮದುಮಗ ಎನ್ನುವ ಶಬ್ದ ನಿಮ್ಗೆ ಸ್ವಲ್ಪ ಒತ್ತಿ ಹೇಳ್ಬೇಕು, ನಮ್ಮ ಅನಿವಾರ್ಯ ಅದು.
ಒಳ ತೆಗಿಲ್ ಲಗ್ನ ತೆಗೆದ ತೆಗಿಲ್ ಲಗ್ನ ಹೊರ 21 ತೆಗಿಲ್ಲ.
ಹಾಗಾಗಿ ಆದ್ರಿಂದ ಈಗ ನೀವು ಹುಡುಗಿ ನೋಡಿದ್ದೀರಾ?
ಹ್ಞೂ.
ಹುಡುಗಿ ನೋಡ್ಲಿಲ್ಲ
ಹುಡುಗಿ ನೋಡ್ಲಿಲ್ವಾ? ಅಲ್ಲ, ನಿಮಗೆಲ್ಲ ಯಾಕೆ ಬುದ್ಧಿ ಇಲ್ಲ ಕೇಳುದು ನಾನು.
ಯಾಕೆ?
ಮಂಜೇಶ್.
ಹುಡುಗಿ ಇಂಥವಳು ಅಂತ ವರ್ತಮಾನ ಕಳಿಸಿರ್ತಾರೆ.
ಹ್ಮ್,
ಒಮ್ಮೆ ಹುಡುಗಿ ಕುಂಟಿಯೋ ಕುರುಡಿಯೋ ಆದ್ರೆ ಏನ್ ಮಾಡ್ತೀರಿ?
ಅಲ್ಲ, ವಿಷಯ ಸುಳ್ಳಲ್ಲ.
ಅದೇ ಹೇಳುದು, ಯಾವಾಗ್ಲೂ ಕಾಲಿಡುವ ಮುನ್ನ ಕಣ್ಣಿಡಬೇಕು ಅಂತ ಶಾಸ್ತ್ರ ಹೇಳ್ತದೆ.
ಹಾ, ನಾವು ಉಳಿದ ಕಾರ್ಯದಲ್ಲಾದ್ರೆ ಹಾಗೇ ಮಾಡ್ತಾ ಇದ್ದೆ. ಈ ಹೆಣ್ಣು ಮಕ್ಕಳ ವಿಷಯದಲ್ಲಿ ನನಗೆ ಹೊಸತು. ಅಲ್ಲ, ನಿಮ್ಗೆ ಎಂತ ಆಯ್ತು?
ಆಕಸ್ಮಿಕವಾಗಿ ಬಂದದ್ದು, ಎಂತಾಗ್ಲಿಲ್ಲ.
ಆರೋಗ್ಯ ದೋಷವಾ?
ಇಲ್ಲ ಇಲ್ಲ, ಸ್ವಲ್ಪ ಬರುವಾಗ ತಣ್ಣೀರು ಕುಡಿದ್ನಲ್ಲ, ಅದಕ್ಕಾಗಿ ಹಾಗಾದದ್ದು.
ಹಾ ಹಾ,
ಈಗ ಹುಡುಗಿಯನ್ನು ತೋರಿಸುವ ಕಾರ್ಯಕ್ರಮ ಸಾಂಕೇತಿಕವಾಗಿ ಸಾಂಪ್ರದಾಯಬದ್ಧವಾಗಿ ಮುಗಿಸಿ ಬಿಡುವ.
ಆದೀತು.
ಮತ್ತಡೆ ಯಾಕೆ? ಕೂತ್ಕೊಳ್ಳಿ. ಯಾರಲ್ಲಿ ಹುಡುಗಿಯನ್ನು ಶೃಂಗರಿಸಿ ಕರೆತನ್ನಿ. ಹುಡುಗಿ ಬರ್ಲಿ, ಹುಡುಗಿ ಬರ್ಲಿ.
ಶಂಕರಿಸಿದರ ಬಲೆಯರುಲಿದು ಮಂಗಳಾಂಬಕಿಯರು ಮನವಲಿದು.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಒಬ್ಬಳೆ.
ಒಬ್ಬಳೆಯ?
ಹಾ,
ಮತ್ತೀಗ
ನಮ್ಮನೆ ಕೆಲಸ
ನಿಂದೆ
ನಮ್ದೇ ಅಂದ್ರೆ ನಮ್ಮನೆ ಕೆಲಸದವಳು ಅಂತ.
ನಿಮ್ಮನೆ ಕೆಲಸದವಳ?
ಹಾ ಹಾ,
ನಾನು ಅದೇ ಮಗಳು ಬರ್ಲಿ ಅಂತ ಕೆಲಸದವಳು ಬಂದಲ್ಲ, ಮತ್ತೆ ಎಂತ ವಿಚಾರ ಅಂತ ಗೊತ್ತಾಗ್ಲಿಲ್ಲ ಮರ ನಂಗೆ.
ಹುಡುಗಿ ಬರಲಿ, ಹುಡುಗಿ ಬರಲಿಲ್ಲ ಅಂದ್ರೆ ಭಟ್ರೆ ನೀವು.
ಹೌದು.
ನಾ ಎಂತ ಹುಡುಗಿ ಅಲ್ವಾ?
ಓ,
ಹಾ, ಕೇಳಿ ಕೇಳಿ.
ನಾ ಎಂತ ಹುಡುಗಿ ಅಲ್ವಾ?
ನೀ ಹೆಣ್ಣ? ನಂಗನುಮಾನ. ಅಲ್ಲ, ಅನುಮಾನ ಅಂದೆ ಯಾಕೆ ಅಂತ ಅದಕ್ಕೆ ಉತ್ತರ ಕೊಡ್ಬೇಕು ಅಂತ ಉಂಟ?
ಬ್ರಾಹ್ಮಣರ, ನನಗೆ ಇವಳು ಬೇಡ, ಇವಳು ಚಂದ ಇಲ್ಲ, ಇವಳು ಬೇಡ, ನಾನು ಹೋಗ್ತೇನೆ.
ಓ ಓ, ಇಲ್ಲಿ ಬಾ ಮರ, ಇಲ್ಲ ಹುಡುಗಿದಲ್ಲ. ನೀ ಮದುವೆ ಆಗ್ತೇ ಅಂದ್ರೆ ಅವಳು ಆಗ್ತಲ ಕೇಳು.
ಆಗುದಿಲ್ಲ ಆಗುದಿಲ್ಲ.
ಯಾರು ಅವಳು ಮದುವೆ ಆಗ್ಲಿಕ್ಕೆ 25 ಜನ ನಿಂತಿದ್ದಾರೆ ಅಲ್ಲಿ, ಮತ್ತೆ ನಿನ್ನ ಮದುವೆ ಆಗ್ತಲ ಅವಳು?
ಹಾಗಾದ್ರೆ ನನಗೆ ಬೇಡ ಅವಳು.
ಯಾರು ಅವಳಲ್ಲಪ್ಪ, ಹುಡುಗಿ ಬರ್ಲಿ ಅಂದ್ರೆ ನೀ ಬರುವುದಲ್ಲ ಮರೆತಿ. ಹೆಣ್ಣನ್ನು ಶೃಂಗರಿಸಿ ಕರ್ಕೊಂಡು ಬಂದು ಓಡ್ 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 ಬೇಗ ಓಡ್.
ಶಂಕರಿಸಿದರ ಬಲೆಯರುಲಿದು ಮಂಗಳಾಂಬಕಿಯರು ತಾವಲಿದು. ಶಂಕರಿಸಿದರ ಬಲೆಯರುಲಿದು
ನಿನಗೆ ಗೊತ್ತುಂಟಲ್ವಾ?
ಮದುವೆ ಅಂತ ಈಗ ಗೊತ್ತಾದದ್ದು.
ಅಲ್ಲ, ನಿರ್ಣಯ ಆದದ್ದು ಗೊತ್ತಿಲ್ವಾ?
ಹಾ.
ಗೊತ್ತಿದೆ. ಈಗ ಹುಡುಗನನ್ನು ನೀ ಕಂಡಿದ್ಯಾ? ಹುಡುಗನನ್ನು ಕಾಣಲಿಲ್ಲ.
ಇಲ್ಲ.
ನೀನು ಹುಡುಗನನ್ನು ನೋಡ್ಬೇಕು, ಹುಡುಗ ನಿನ್ನನ್ನು ನೋಡ್ಬೇಕು.
ಹೌದು.
ಈಗ ಹುಡುಗನನ್ನು ನೋಡಿ ಒಪ್ಪಿಗೆ ಸೂಚಿಸಬೇಕು.
ಹೌದಪ್ಪ.
ನೋಡು, ಹುಡುಗ ಆ ಕಡೆಯಲ್ಲಿದ್ದಾನೆ, ಆಗ್ಬಹುದಾ ಅಂತ ಸರಿಯಾಗಿ ನೋಡಿ ಒಪ್ಪಿಗೆ ಸೂಚಿಸು.
ಎಂತ ಬಾರಿಸು ವಾದ್ಯದವ್ರಿಗೆ ಕೊಟ್ಟು ಮದುವೆ ಮಾಡೋದು ಅಂತ ಮಾಡಿದ್ರೆ ನೀವು?
ಒಳ್ಳೆ ಸಂಪಾದನೆ, ದಿವಸ ಎರಡೆರಡು ಕಾರ್ಯಕ್ರಮ.
ಏ ದೇವ್ರೇ, ಎಷ್ಟು ಬರಗಾಲ ಆಯ್ತಾ ನಮಗೆ?
ಯಾರಿಗೆ? ಅಯ್ಯೋ, ಅವರಿಗಿದ್ದ ಸಂಪಾದನೆ ಯಾರಿಗಿತ್ತೀಗ?
ಸರಿ.